ಬೈಲಹೊಂಗಲ ಗ್ರಾಮದಲ್ಲಿ ಎಲ್ಲಿ ನೋಡಿದರೂ ಹಳದಿ ಕೆಂಪು ಬಾವುಟಗಳ ಹಬ್ಬ. ಬೀದಿ ಬೀದಿಗಳಲ್ಲೂ ಮನೆಗಳ ಮೇಲ್ಛಾವಣಿಗಳಲ್ಲೂ ಕನ್ನಡದ ಘನತೆ ಹೊಳೆಯುತ್ತಿತ್ತು. ಇಡೀ ಊರೇ ಹಬ್ಬದ ಸಂಭ್ರಮದಲ್ಲಿ ಮುಳುಗಿದ್ದ ದೃಶ್ಯವು ಬೈಲಹೊಂಗಲ ತಾಲೂಕು 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ತಾಲೂಕಿನ ನೇಗಿನಹಾಳ ಗ್ರಾಮದಲ್ಲಿ ಮಂಗಳವಾರ ಕಂಡುಬಂತು. ವಿವಿಧೆಡೆಯಿಂದ ಆಗಮಿಸಿದ ಸಾಹಿತ್ಯಾಸಕ್ತರು, ವಿದ್ಯಾರ್ಥಿಗಳು, ಯುವಕರು, ಮಹಿಳೆಯರು ಮತ್ತು ಹಿರಿಯರು ಸಮ್ಮೇಳನಕ್ಕೆ ಸಾಕ್ಷಿಯಾಗಿ ಕನ್ನಡ ಭಾಷೆ, ಸಂಸ್ಕೃತಿಯ ಮೇಲಿನ ಪ್ರೀತಿಯನ್ನು ಅಭಿವ್ಯಕ್ತಪಡಿಸಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಮಾದರಿ ಶಾಲೆಯ ಆವರಣದಲ್ಲಿ ನಡೆದ ಸಮ್ಮೇಳನವನ್ನು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾ ಚಂದ್ರಶೇಖರ ಕಂಬಾರ ಅವರು ಉದ್ಘಾಟಿಸಿ ಮಾತನಾಡಿದರು. ಕನ್ನಡ ನಮ್ಮ ಬದುಕಿನ ಉಸಿರು. ಎಲ್ಲರೂ ಕನ್ನಡವನ್ನು ಕೇವಲ ಮಾತನಾಡುವಷ್ಟರಲ್ಲಿ ಸೀಮಿತಗೊಳಿಸದೆ ಬದುಕಿನಲ್ಲಿ ಬೆಳೆಸಬೇಕು. ಕನ್ನಡ ನಮ್ಮ ಅಸ್ತಿತ್ವದ ಗುರುತು ಎಂದು ಕರೆ ನೀಡಿದರು. ಸಮ್ಮೇಳನದ ಅಧ್ಯಕ್ಷ ಪ್ರೊ ಕೆಎಸ್ ಕೌಜಲಗಿ ಅವರು ತಮ್ಮ ಭಾಷಣದಲ್ಲಿ, ಕನ್ನಡ ಸಾಹಿತ್ಯ ಸಮ್ಮೇಳನವು ಕೇವಲ ಭಾಷೆ ಮತ್ತು ಸಾಹಿತ್ಯಕ್ಕೆ ಮಾತ್ರ ಸೀಮಿತವಾಗಬಾರದು. ತಾಲೂಕಿನ ಪ್ರಗತಿ, ಜನರ ಸಮಸ್ಯೆಗಳು, ವರ್ತಮಾನದ ಸವಾಲುಗಳು ಹಾಗೂ ಭವಿಷ್ಯದ ದಾರಿಗಳ ಕುರಿತು ಸಮಗ್ರ ಚಿಂತನೆ ನಡೆಯುವ ವೇದಿಕೆಯಾಗಬೇಕು ಎಂದು ಅಭಿಪ್ರಾಯಪಟ್ಟರು. ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಜಾನಪದ ಹಾಗೂ ಲಲಿತ ಕಲೆಗಳ ಸ್ಥಿತಿಗತಿಯ ಬಗ್ಗೆ ಗಂಭೀರ ಚಿಂತನೆ ಅಗತ್ಯವಿದೆ ಎಂದು ಅವರು ಒತ್ತಿ ಹೇಳಿದರು. ಪ್ರತಿಯೊಂದು ಊರಿನ ಹಿಂದೆ ಒಂದು ಇತಿಹಾಸ ಇದೆ. ವ್ಯಕ್ತಿಗಳ ಸಾಧನೆಯಿಂದ ಊರುಗಳು ಪ್ರಸಿದ್ಧಿಯಾಗಿವೆ. ರಾಯಣ್ಣನಿಂದ ಸಂಗೊಳ್ಳಿ, ಚೆನ್ನಮ್ಮನಿಂದ ಕಿತ್ತೂರು, ಮಲ್ಲಮ್ಮನಿಂದ ಬೆಳವಡಿ ಹೆಸರು ಪಡೆದಿವೆ. ಶಿಲಾಶಾಸನಗಳು, ವೀರಗಲ್ಲುಗಳು, ಬಾವಿಗಳು ಮತ್ತು ದೇವಾಲಯಗಳು ನಮ್ಮ ಇತಿಹಾಸದ ಜೀವಂತ ಸಾಕ್ಷಿಗಳು ಎಂದು ಅವರು ಸ್ಮರಿಸಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಬೈಲೂರು ನಿಷ್ಕಲ ಮಂಟಪದ ನಿಜಗುಣಾನಂದ ಮಹಾಸ್ವಾಮೀಜಿ ಆಶೀರ್ವಚನ ನೀಡಿ ಕನ್ನಡವನ್ನು ತಾಯಿಯಾಗಿ ಸ್ವೀಕರಿಸಿ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಸಂದೇಶ ನೀಡಿದರು. 3000 ಮಠದ ಪ್ರಭು ನೀಲಕಂಠ ಸ್ವಾಮೀಜಿ ಹಾಗೂ ನೇಗಿನಹಾಳ ಅದ್ವೈತಾನಂದ ಸ್ವಾಮೀಜಿ ಮಾತನಾಡಿ, ಕನ್ನಡ ಉಳಿಸೋಣ ಎನ್ನುತ್ತೇವೆ, ಆದರೆ ಅದನ್ನು ಹೇಗೆ ಉಳಿಸಬೇಕು ಎಂಬುದರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಬೇಕು. ಮಕ್ಕಳನ್ನು ಕನ್ನಡ ಶಾಲೆಗೆ ಕಳಿಸುವ ಮನಸ್ಥಿತಿ ಬೆಳೆಸಬೇಕು ಎಂದು ಹೇಳಿದರು. ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬಾಬಾಸಾಹೇಬ ಪಾಟೀಲ ಅವರು, ಯುವ ಬರಹಗಾರರು ಮತ್ತು ಕವಿಗಳು ಬೆಳೆಯಬೇಕು, ಇಂತಹ ಸಮ್ಮೇಳನಗಳು ಯುವ ಪೀಳಿಗೆಗೆ ಪ್ರೇರಣೆಯಾಗುತ್ತವೆ ಎಂದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿವೈ ತುಬಾಕಿ, ನೌಕರರ ಸಂಘದ ಅಧ್ಯಕ್ಷ ಶಿವಾನಂದ ಕುಡಸುಮಣ್ಣವರ, ಕೆ ಮೆಕ್ಕೆದ ಮಹಾಂತೇಶ ತುರಮರಿ, ಮೋಹನ ಪಾಟೀಲ, ತಹಸೀಲ್ದಾರ್ ಎಚ್ಎನ್ ಶಿರಹಟ್ಟಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಹಾದೇವಿ ಕೋಟಗಿ, ಮಡಿವಾಳಪ್ಪ ಕಲ್ಲೋಳಿ, ಎಂಎಸ್ ಕುಡವಕ್ಕಲಗಿ, ಎಸ್ಡಿ ಗಂಗಣ್ಣವರ, ಲಿಂಗರಾಜ ಅಂಗಡಿ, ವೈಎಂ ಯಾಕೊಳ್ಳಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಇದಕ್ಕೂ ಮೊದಲು ಸಮ್ಮೇಳನದ ಅಧ್ಯಕ್ಷ ಪ್ರೊ ಕೆಎಸ್ ಕೌಜಲಗಿ ದಂಪತಿಗಳನ್ನು ಬೆಳ್ಳಿ ಸಾರೋಟಿಯಲ್ಲಿ ಕುಂಭಮೇಳದ ಸುಮಂಗಲೆಯರು, ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಹಾಗೂ ವಿವಿಧ ಕಲಾತಂಡಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಕಲಾ ಮೆರವಣಿಗೆಯ ಮೂಲಕ ಅದ್ದೂರಿಯಾಗಿ ಮುಖ್ಯ ವೇದಿಕೆಗೆ ಕರೆತರಲಾಯಿತು. ಈ ಮೆರವಣಿಗೆ ಗ್ರಾಮದಲ್ಲಿ ಕನ್ನಡತನದ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸಿತು. ಸ್ವಾಗತ ಸಮಿತಿ ಅಧ್ಯಕ್ಷೆ ರೋಹಿಣಿ ಬಾಬಾಸಾಹೇಬ ಪಾಟೀಲ ಅವರು ಪ್ರಾಸ್ತಾವಿಕ ಭಾಷಣ ಮಾಡಿದರು. ಎನ್ಆರ್ ಟಕ್ಕಾಯಿ ಸ್ವಾಗತಿಸಿ ರಾಜು ಹಕ್ಕಿ ಕಾರ್ಯಕ್ರಮ ನಿರೂಪಿಸಿದರು. ಒಟ್ಟಾರೆ ನೇಗಿನಹಾಳ ಗ್ರಾಮದಲ್ಲಿ ನಡೆದ 8ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವು ಭಾಷೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಕನ್ನಡ ಸ್ವಾಭಿಮಾನದ ಹಬ್ಬವಾಗಿ ಮೆರೆಯಿತು.
ಮಾರಿಯ ಮ್ಯಾಗ ನನ್ನಾನೆ ನನ್ನೋಡಿ ನಗತಾಳ ಒಳಗ. ಹೆಂಗಾರ ತೆಗಿತಾಳ ತಕರಾರ, ನೋಡಾಕ ಕೆಂಪ ಮೆಣಸಿನ ಖಾರ. ಮಾಡ್ತಾಳ ನಂಗ ಬಲು ಜೋರ, ನನ್ನಾನೆ ನನ್ನಾಕೆ ಬರಪೂರ. ಅಡಿಗಿ ಮನಿಯೊಳಗ ರಾಣಿ, ಮುಚ್ಚಿ ತಿಂತಾಳ ಬಾರಿ ಜಾಣಿ. ನೋಡಾಕ ನನ್ನ ಹೆಂಡತಿ ಮರ್ಯಾಣಿ, ನನ್ನಾನೆ ಬದುಕಲ್ಲ ಅಕಿ ಬಿಟ್ಟ ಈ ಪ್ರಾಣಿ. ನನಗಾಗಿ ದಿನಪೂರ ಕಾಯ್ತಾಳ, ಹೊತ್ತಾದ್ರ ಮಂಗಳಾರತಿ ಮಾಡ್ತಾಳ. ಮಂಗಳಾರತಿ ಮಾಡ್ತಾಳ, ಬಿಕ್ಕಿ ಬಿಕ್ಕಿ ಅಳತಾಳ, ನನ್ನಾನೆ ನನ್ನ ಮ್ಯಾಲ ಜೀವನ ಇಟ್ಟಾಳ. ಮನಬಾರ ಇಳಿಸುವ ಇನಿಯನ ನೆನೆದು ಮರೆಮಾಚಿ ಕಾಯುತ್ತ, ಮೆಲ್ಲನೆ ಆಸೆಗಳ ಹೆಣೆಯುತ್ತ, ಭಾವನೆಗಳ ರುಚಿ ಉಣಬಡಿಸಲು ಬಿಸಿ ಉಸಿರ ಬಿಗಿ ಹಿಡಿದು ಧೀರನ ಹೆಜ್ಜೆಯ ನೋಡುತ್ತ, ರಾಯನ ತೋಳಿನ ಬಿಗಿ ಅಪ್ಪುಗೆಗೆ ಈ ಮಬ್ಬು ಮುಸುಕಿನಲ್ಲಿ ಕಾಯ್ತಿಹಳು ತಬ್ಬಿಬ್ಬಾಗಿ ತವಕಿಸುತ್ತ, ತನಗೆಂದೇ ತರುವ ಮನ ಮಲ್ಲಿಗೆಯ ನೆನೆದು ನಲ್ಲನ ಗುಣಗಾನ ಮಾಡುತ್ತಿಹಳು ಬಳಿ ಬರುವ ಹಕ್ಕಿಗಳ ಮುದ್ದಿಸಿ ಕರೆಯುತ್ತ. ಧನ್ಯವಾದಗಳು.
ಬೆವರ ಹನಿಯ ಲೆಕ್ಕವ ಇಡದೆ, ಗಾಳಿ ಮಳೆಯ ಅಂಜಿಕೆ ಇಲ್ಲದೆ, ಬಿಸಿಲಿನಲ್ಲಿಯೂ ಅನ್ನ ನೀರಿನ ಅರಿವಿಲ್ಲದೆ, ಹಗಲಿರುಳೆನ್ನದೆ ನೀ ದುಡಿದೆ. ಬಡವ ಶ್ರೀಮಂತ ಭೇದವಿಲ್ಲದೆ, ಬಿತ್ತಿದ ಬೆಳೆಗೆ ಫಸಲನು ಬಯಸದೆ, ಪ್ರಾಣಿ ಪಕ್ಷಿಗಳಿಗೆ ದಾನವ ಹಾಕುತ್ತ, ನೇಗಿಲ ಹಿಡಿದು ಉಳುವ ಯೋಗಿಯಾದೆ. ತ್ಯಾಗ ಮೂರ್ತಿ ಕರುಣೆಯ ಕಡಲು, ತಾಳ್ಮೆ ನಿನ್ನ ಜೀವನದ ಒಡಲು, ಭೂಮಿಯೇ ನಿನ್ನ ವಸತಿ ನಿಲಯ, ಅದಕ್ಕೆನಿಸಿದೆ ದೇಶದ ಬೆನ್ನೆಲುಬು. ಸ್ವಾರ್ಥವಿಲ್ಲದ ಬದುಕು ನಿನ್ನದು, ಮೋಸವಿಲ್ಲದ ವ್ಯಾಪಾರ ನಿನ್ನದು, ಹೃದಯ ಶ್ರೀಮಂತಿಕೆಯೇ ನಿನ್ನಯ ಗುರುತು.